ನೀಲನಭಕ್ಕೆ ನೂಲ ಏಣಿ ಭಾಗ 36. ಅಮರ್ತ್ಯನ ಯೋಚನೆಯಲ್ಲಿ ಊಟ ನಿದ್ದೆಯನ್ನೇ ಮರೆತುಬಿಟ್ಟಿದ್ದಳು ಶಿಶಿರ. ಅವನನ್ನು ಕಾಣದೆ 5 ದಿನವೇ ಉರುಳಿ ಹೋಯಿತು. ರೂಮಿನಿಂದಾಚೆಯೂ ಬಂದಿಲ್ಲ ಹುಡುಗಿ. ಅವಳನ್ನು ಸಮಾಧಾನಿಸುವ ಗೋಜಿಗೂ ಹೋಗಿಲ್ಲ ಹೆತ್ತವರು. ಅವರ ನಂಬಿಕೆಗೂ ಅತಿಯಾದ ಪೆಟ್ಟು ಬಿದ್ದಿತ್ತಲ್ಲ. ಅಣ್ಣ ಬಲವಂತ ಮಾಡಿದರೆ ಮಾತ್ರವೇ ಒಂದೆರಡು ತುತ್ತು ಹೊಟ್ಟೆಗಿಳಿಸುತ್ತಿದ್ದಳು. ಪಾಪೂ! ಮುದುಡಿ ಮೂಲೆಯಲ್ಲಿ ಕುಳಿತವಳನ್ನು ಕೂಗಿದನು ಅವಿ. ಕಣ್ಣೊರೆಸಿಕೊಂಡು ಎದ್ದು ನಿಂತಳು ಶಿಶಿರ. ಬಾಡಿ ಹೋಗಿದ್ದ ಅವಳ ಮೊಗವನ್ನು ಕಂಡು ನೊಂದಿತು ಅವನ ಮನ. ಏನು ಮಾಡ್ತಿದ್ದೀಯಾ ಶಿಶಿರ? ಕೇಳಿದನು ಅವಳ ಹತ್ತಿರ ಬಂದು. ಅಣ್ಣ, ನನಗೆ ಅಮರ್ತ್ಯ ಬೇಕು. ಇಷ್ಟು ಹೊತ್ತು ಹಿಡಿದಿದ್ದ ಕಂಬನಿ ಫಳ್ಳನೆ ಚಿಮ್ಮಿತು. ಅವಳ ಮನಸ್ಸಿನಲ್ಲೀಗ ಅಮರ್ತ್ಯನನ್ನು ಬಿಟ್ಟರೆ ಬೇರೇನೂ ಕಾಣದು. ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಪಕ್ಕ ಕೂತನು ಅವಿ. ಸದಾ ಕೆಂಗುಲಾಬಿಯ ಪಕಳೆಗಳಂತೆ ಹೊಳೆಯುತ್ತಿದ್ದ ತಂಗಿಯ ಮುಖ ಕಳೆಗುಂದಿರುವುದನ್ನು ಅವನಿಂದ ಸಹಿಸಲಾಗುತ್ತಿಲ್ಲ. ಏನಾಗಿದೆ ಶಿಶಿರ ನಿನಗೆ? ಯಾವುದೇ ವಸ್ತುವನ್ನೇ ಆಗಲಿ ವ್ಯಕ್ತಿಯನ್ನೇ ಆಗಲಿ ಇಷ್ಟಾಗಿ ಹಚ್ಚಿಕೊಳ್ಳಬಾರದು. ಅಮರ್ತ್ಯನ ಬಗ್ಗೆ ನಿನಗಿರುವ ಫೀಲಿಂಗ್ಸ್ಗೆ ನಾನು ಬೆಲೆ ಕೊಡುತ್ತೇನೆ. ಹಾಗಂತ ನಿನ್ನನ್ನು ನೀನೇ ಮರೆಯುವಷ್ಟು ಅವನ ನೆನಪಿನಲ್ಲಿ ಕಳೆದು ಹೋಗಬೇಡ. ಅದು ಸ್ವಲ್ಪ ಅತಿ ಎನ್ನಿಸುತ್ತದೆ ಪಾಪು. ಅಪ್ಪ ಅಮ್ಮನಿಗೂ ನಿನ್ನ ಬಗ್ಗೆ ಚಿಂತೆಯಿದೆ. ಆದರೆ ನಿನ್ನನ್ನು ತಪ್ಪಾಗಿ ತಿಳಿದು ತುಂಬ ನೊಂದಿದ್ದಾರೆ. ಹಾಗಾಗಿ ಕಟುವಾಗಿದ್ದಾರೆ. ಸ್ವಲ್ಪ ದಿನ ಅಷ್ಟೇ, ಎಲ್ಲ ಸರಿ ಹೋಗುತ್ತೆ. ನೀನು ಮೊದಲಿನಂತಿದ್ದು ಬಿಡು ಪಾಪು ಎಂದನು. ಸರಿ ಹೋಗಲಿಲ್ಲ ಅಂದ್ರೆ? ಅವಳು ಕಣ್ತುಂಬಿಕೊಂಡು ಕೇಳಿದಾಗ ಏನು ಹೇಳಬೇಕೋ ತೋಚದಾಯಿತು ಅವಿಗೆ. ಅವಳ ಕಣ್ಣೀರು ತೊಡೆದು, ನಿನ್ನ ಅಮರ್ತ್ಯನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನೀನು ಅವನಿಗೆ ಬೇಕು ಎನಿಸಿದರೆ ಖಂಡಿತ ಬರ್ತಾನೆ ಎಂದ. ಈಗ ತುಸು ನಿರಾಳಳಾದಳು ಶಿಶಿರ. ಅದೆಷ್ಟು ದಿನವಾದರೂ ಅವನಿಗಾಗಿ ಕಾಯಲು ಸಿದ್ಧಳಿದ್ದಳು. ಆದರೆ ನಿಜಕ್ಕೂ ಯೋಚನೆ ಶುರುವಾಗಿದ್ದು ಅವ್ಯಕ್ತ್ಗೆ. ಅಮರ್ತ್ಯನ ಮನಸ್ಸಿನಲ್ಲಿ ಶಿಶಿರಾಳ ಬಗ್ಗೆ ಪ್ರೀತಿ ಇದೆಯೇ ಎಂಬುದೇ ಅವನಿಗೆ ಸ್ಪಷ್ಟವಾಗಿ ತಿಳಿದಿಲ್ಲ. ತಂಗಿಯನ್ನು ಸಮಾಧಾನಿಸುವ ಸಲುವಾಗಿ ಅವನು ಬಂದೇ ಬರುತ್ತಾನೆಂದು ಭರವಸೆ ತುಂಬುತ್ತಿದ್ದಾನೆ. ಆದರದು ಸುಳ್ಳಾಗಿಬಿಟ್ಟರೆ ಎಂಬ ದಿಗಿಲು. ಸರಿ ಅಣ್ಣ, ನಾನು ಅವನಿಗೋಸ್ಕರ ಕಾಯುತ್ತೇನೆ. ನನ್ನೊಂದಿಗೆ ಮಾತನಾಡದೆ ಇರಲಾರ ಅವನು. ಬಂದೇ ಬರುತ್ತಾನೆ ನನ್ನನ್ನು ಕಾಣಲು. ಅದೇ ನಂಬಿಕೆಯಲ್ಲಿ ಉಸಿರಾಡತೊಡಗಿದಳು ಶಿಶಿರ. ಗುಡ್, ಈಗ ನಡಿ, ಮುಖ ತೊಳೆದು ಹೊರಗೆ ಸ್ವಲ್ಪ ಹೊತ್ತು ಸುತ್ತಾಡಿ ಬಾ. ತುಂಬ ದಿನಗಳ ನಂತರ ಊರಿಗೆ ಬಂದಿದ್ದೀಯ, ನಿನ್ನ ಸ್ನೇಹಿತರನ್ನು ಭೇಟಿಯಾಗುವುದಿಲ್ಲವೇ ಎಂದು ತಂಗಿಯನ್ನು ಹುರಿದುಂಬಿಸಿದನು. ಅವಳ ಮುಖದಲ್ಲಿ ಸಣ್ಣ ನಗು ಅರಳಿತು. ಅವನ ಮಾತಿಗೆ ತಲೆಯಾಡಿಸಿ ತಯಾರಾಗಲು ಎದ್ದು ನಡೆದಳು ಶಿಶಿರ. ನೀನು ಅಮರ್ತ್ಯನನ್ನು ಪ್ರೀತಿಸುತ್ತಿದ್ದೀಯ ಎಂದು ನನಗೆ ಖಾತ್ರಿಯಾಯಿತು ಶಿಶಿರ. ಆದರೆ ಅವನು? ಅವನು ನಿನ್ನನ್ನು ಪ್ರೇಮಿಸುತ್ತಿರುವುದು ನಿಜವಾದರೆ ಖಂಡಿತ ಹುಡುಕಿ ಬರುತ್ತಾನೆ. ನಿಟ್ಟುಸಿರು ಹೊರದಬ್ಬಿ ಅಲ್ಲಿಂದ ಎದ್ದು ನಡೆದ ಅವಿ. ಇನ್ನೂ ಎಷ್ಟು ಹೊತ್ತು ಬೇಕು? ಕಾರು ಓಡಿಸುತ್ತಿದ್ದವನತ್ತ ತಿರುಗಿ ಕೇಳಿದನು ಅಮರ್ತ್ಯ. ತನ್ನವಳನ್ನು ಕಾಣುವ ತವಕ ಅವನಿಗೆ. ಅಲ್ಲಿ ಅವಳು ಹೇಗಿದ್ದಾಳೋ ಏನೋ ಎಂಬ ಚಿಂತೆ. ಅರ್ಧ ಗಂಟೆ ಅಷ್ಟೇ ಸರ್, ಬೇಗನೆ ತಲುಪುತ್ತೇವೆ. ನಾನೂ ಒಮ್ಮೆಯೂ ಹೋಗಿಲ್ಲವಲ್ಲ ಆ ಹಳ್ಳಿಗೆ. ಈ ಗೂಗಲ್ ಮ್ಯಾಪ್ ನೋಡಿಕೊಂಡು ಊರು ತಲುಪುವುದು ಸ್ವಲ್ಪ ಕಷ್ಟ ನನಗೆ. ಇಲ್ಲದಿದ್ದರೆ ಇಷ್ಟೊತ್ತಿಗೆ ನಾವು ಅಲ್ಲಿರುತ್ತಿದ್ದೆವು ಎಂದನು ಗಗನ್. ಅಷ್ಟರಲ್ಲಿ ಗಗನ್ ಫೋನ್ ಮೊಳಗಿತು. ಫೋನಿನ ಪರದೆಯ ಮೇಲೆ ಮಿಂಚಿದ ಮಾನ್ಯಾಳ ಫೋಟೋ ಅಮರ್ತ್ಯನ ಕಣ್ಣಿಗೂ ಬಿದ್ದಿತು.
ಕರೆ ಎತ್ತದೆ ಸುಮ್ಮನುಳಿದುಬಿಟ್ಟ ಗಗನ್. ಆದರೆ ಏನು ನಡೆಯುತ್ತಿದೆ ಎಂದು ಅರಿತುಕೊಳ್ಳದಷ್ಟು ದಡ್ಡನಲ್ಲ ಅಮರ್ತ್ಯ. ಅವರು ಹೊರಟಾಗಿನಿಂದ ಲೆಕ್ಕವಿಲ್ಲದಷ್ಟು ಬಾರಿ ಕರೆ ಮಾಡಿದ್ದಳಲ್ಲ ಆ ಹುಡುಗಿ. ಅದಲ್ಲದೆ ಇತ್ತೀಚೆಗೆ ಅವನಲ್ಲಾಗುತ್ತಿರುವ ಬದಲಾವಣೆಯನ್ನು ಗಮನಿಸಿದ್ದನು ಅಮರ್ತ್ಯ. ಏನು ವಿಷಯ ಗಗನ್? ಕೇಳಿದವನ ನೋಟ ಮಾತ್ರ ಕಿಟಕಿಯ ಹೊರಗೆ. ಏನು ಸರ್? ಹುಬ್ಬು ಬೆಸೆದು ಅವನನ್ನೇ ಮರುಪ್ರಶ್ನಿಸಿದ್ದ ಗಗನ್. ಇತ್ತೀಚೆಗೆ ಫೋನಲ್ಲಿ ಬ್ಯುಸಿ ಇರುತ್ತೀಯ, ಏನು ಸಮಾಚಾರ? ಸಹಜವಾಗಿ ಕೇಳಿದನಾದರೂ ದನಿಯಲ್ಲಿ ಮಾಸದ ಗಾಂಭೀರ್ಯ. ಅದೂ ಅವನ ವೈಯಕ್ತಿಕ ವಿಚಾರವನ್ನು ಕೆಣಕಿದ್ದನಲ್ಲ ಅಮರ್ತ್ಯ, ಇಂದು ಕೇಳಬೇಕೆನಿಸಿದೆ. ತಕ್ಷಣ ತೊದಲಿದನು ಹುಡುಗ. ಅವನು ನೇರವಾಗಿ ಕೇಳಿದಾಗ ಗಲಿಬಿಲಿಗೊಂಡನು. ಸರ್ ಅದು. It's okay, ನಾನು ಫೋರ್ಸ್ ಮಾಡುವುದಿಲ್ಲ ಎಂದವ ತನ್ನ ಫೋನ್ ನೋಡುತ್ತಾ ಕುಳಿತ. ಇತ್ತ ಗಗನ್ಗೆ ಅವನು ತನ್ನ ಬಗ್ಗೆ ವಿಚಾರಿಸುತ್ತಿರುವುದೇ ಆಶ್ಚರ್ಯ. ಅವನಿಂದ ಏನನ್ನೂ ಮುಚ್ಚಿಡುವ ಉದ್ದೇಶ ಅವನಿಗಿರಲಿಲ್ಲ. Sir, I am in relationship ಕೊನೆಗೂ ಬಾಯಿಬಿಟ್ಟನು ಗಗನ್. ಅಮರ್ತ್ಯನ ಮುಖದಲ್ಲಿ ಪುಟ್ಟ ನಗು ಅರಳಿತು. ಮಾನ್ಯ ಜೊತೆಗಾ? ಹ್ಞೂಂ. ಹೇಳುವಾಗ ಕೊಂಚ ಹಿಂಜರಿಕೆ. ಮತ್ತೇನೂ ಪ್ರಶ್ನಿಸದೆ ಸುಮ್ಮನುಳಿದುಬಿಟ್ಟ ಅಮರ್ತ್ಯ. ಅಂದು ಫಾಲ್ಸ್ ಬಳಿ ಹೋಗಿದ್ದಾಗ ತಾನು ಸೆರೆಹಿಡಿದಿದ್ದ ಶಿಶಿರಾಳ ಮುದ್ದು ಮುದ್ದು ಫೋಟೋಗಳನ್ನು ಕಣ್ತುಂಬಿಕೊಳ್ಳುವಲ್ಲಿ ನಿರತನಾದ. ಸರ್, ನಾವು ಶಿಶಿರಾನ ನೋಡೋಕೆ ಬಂದಿರುವ ವಿಷಯವನ್ನು ಅರವಿಂದ್ ಸರ್ಗೆ ಹೇಳಬೇಕಿತ್ತು. ಅವರು ಕೋಪ ಮಾಡಿಕೊಂಡಿರುತ್ತಾರೆ ಅಲ್ವಾ? ಹೇಳಿದ ಗಗನ್. ಅದರ ಅವಶ್ಯಕತೆ ಇಲ್ಲ. ನನಗೂ ಅವರಿಗೂ ನಂಟಿದ್ದದ್ದು ಕಂಪನಿಯಿಂದ ಮಾತ್ರ. ಈಗ ನಾನು ಕಂಪನಿ ಬಿಟ್ಟು ಬಂದಿದ್ದೇನೆ. ಅವರು ನನ್ನ ಬಗ್ಗೆ ಯೋಚಿಸುವುದಿಲ್ಲ. ಅವನಿಗಿನ್ನೂ ಅರವಿಂದ್ ಹೊತ್ತಿಸಿರುವ ಕಿಡಿಯ ಬಗ್ಗೆ ತಿಳಿದಿಲ್ಲ. ತನ್ನ ಶಿಶಿರ ತನ್ನಿಂದ ದೂರಾಗಲು ಅವರೇ ಕಾರಣ ಎಂಬ ಸತ್ಯ ಅರಿವಿಲ್ಲ. ಇತ್ತ ಶಿಶಿರ ಅಣ್ಣನ ಮಾತಿನಂತೆ ಹೊರಗೆ ಅಡ್ಡಾಡಲು ಬಂದಿದ್ದಳು. ತನ್ನ ನೋವನ್ನೆಲ್ಲ ಮರೆಸುವ ಹಳ್ಳಿಯ ಸೊಬಗನ್ನು ಕಾಣುತ್ತಾ ಏರಿಯ ಮೇಲೆ ನಡೆದು ಹೋಗುತ್ತಿದ್ದವಳ ಕೈಯಲ್ಲಿ ರಾಗಿತೆನೆಯ ಗುಚ್ಛ. ಭೂದೇವಿ ಹಸಿರು ಹಾಸು ಹೊದ್ದಂತೆ ಕಂಗೊಳಿಸುತ್ತಿದ್ದ ಹೊಲಗದ್ದೆಗಳ ಹಸಿರ ಸಿರಿ ಕಣ್ಣಿಗೆ ತಂಪೆರೆಯುತ್ತಿದ್ದವು. ದೂರದಲ್ಲೇ ಕಾಣಸಿಕ್ಕಳು ಅವಳ ಬಾಲ್ಯದ ಗೆಳತಿ ರಾಧಿಕಾ. ಅತ್ತಿತ್ತ ಕದಡಿ ಹೋಗುತ್ತಿರುವ ಕುರಿಗಳನ್ನು ಒಂದುಗೂಡಿಸಲು ಕೈಯಲ್ಲಿ ಕೋಲು ಹಿಡಿದು ಹರಸಾಹಸ ಪಡುತ್ತಿದ್ದಳು. ಗೆಳತಿಯನ್ನು ಕಂಡ ಕ್ಷಣ ಅವಳ ಕಣ್ಣುಗಳು ಖುಷಿಯಿಂದ ಮಿನುಗಿದವು. ರಾಧಿಕಾ ಕೂಗುತ್ತಾ ಓಡಿದಳು ಅವಳ ಬಳಿಗೆ. ಅರೇ ಶಿಶಿರಾ, ಯಾವಾಗ್ಲೇ ಬಂದೆ ಸಿಟಿಯಿಂದ? ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಅಲ್ಲಿಗೆ ಹೋದ ಮೇಲೆ ನಮ್ಮನ್ನೆಲ್ಲ ಮರೆತೇ ಬಿಟ್ಟಿದ್ದೀಯಾ ಅನ್ಕೊಂಡಿದ್ದೆ ತಾನೂ ಅವಳನ್ನು ನಲ್ಮೆಯಿಂದ ಮಾತನಾಡಿಸಿದ್ದಳು ರಾಧಿಕಾ. ಚಿಕ್ಕ ವಯಸ್ಸಿನಿಂದಲೂ ಒಟ್ಟಿಗೆ ಬೆಳೆದವರು. ರಾಧಿಕಾಳ ಪಾಲಿನ ಹತ್ತನೆಯ ತರಗತಿಯೇ ಕೊನೆಯಾಯಿತು. ಕಾಲೇಜು ಮೆಟ್ಟಿಲು ಹತ್ತಲು ಬಿಡಲಿಲ್ಲ ಅವಳ ಮನೆಯಲ್ಲಿ. ಅದು ಹೇಗೆ ಸಾಧ್ಯ ರಾಧಾ, ನಾನೇನೂ ಮರೆತಿಲ್ಲ ನಿಮ್ಮನ್ನ. ಅದಕ್ಕೇ ಅಲ್ವಾ ನಿನ್ನನ್ನು ಹುಡುಕಿ ಬಂದಿದ್ದು ಕಣ್ಮಿಟುಕಿಸುತ್ತಾ ಹೇಳಿದಳು ಶಿಶಿರ. ಗೊತ್ತು ಬಿಡು, ನೀನು ಊರಿಗೆ ಬಂದಿದ್ದು ಒಳ್ಳೇದೇ ಆಯ್ತು. ಮುಂದಿನ ವಾರ ನನ್ನ ಮದುವೆ ಕಣೆ, ನೀನೂ ಬರಬೇಕು ಎಂದಳು ರಾಧಿಕಾ. ಮತ್ತೆ ಮಂಕಾಯಿತು ಶಿಶಿರಾಳ ಮುಖ. ಸ್ಮೃತಿಯಲ್ಲಿ ಅಮರ್ತ್ಯನ ನೆನಪುಗಳು ಸುಳಿದಾಡಿದವು.
ಅಯ್ಯೋ ಗೋಪೀ! ರಾಧಿಕಾಳ ಕೂಗಿಗೆ ತಕ್ಷಣ ಎಚ್ಚೆತ್ತಳು ಶಿಶಿರಾ. ಗೋಪಿ ರಾಧಿಕಾಳ ಪುಟ್ಟ ಕುರಿಮರಿಯ ಹೆಸರು. ನೋಡು ನೋಡುತ್ತಲೇ ಪಕ್ಕದ ಗದ್ದೆಗಿಳಿದು ಬಿಟ್ಟಿತ್ತು ಕುರಿ. ಅಯ್ಯೋ ಅಯ್ಯೋ ಕಾಳಪ್ಪನ ಗದ್ದೆಗಿಳಿದು ಬಿಟ್ಟ ಗೋಪಿ, ಅವ ಕಂಡರೆ ನನ್ನ ಚಳಿ ಬಿಡಿಸುತ್ತಾನೆ ಎಂದು ಕೂಗತೊಡಗಿದಳು ರಾಧಿಕಾ. ಏನೂ ಆಗಲ್ಲ, ನಾನು ಕರ್ಕೊಂಡು ಬರ್ತೀನಿ ಗೋಪಿನ ಎಂದು ಮರು ಯೋಚಿಸದೆ ತಾನೂ ಗದ್ದೆಗಿಳಿದಿದ್ದಳು Shishira. Sir, finally we are here ಕನಕದುರ್ಗವನ್ನು ಪ್ರವೇಶಿಸುತ್ತಿದ್ದಂತೆ ನಿಟ್ಟುಸಿರು ಹೊರದಬ್ಬಿ ಹೇಳಿದನು ಗಗನ್. ಕಾರಿನಿಂದಿಳಿದು ಸ್ವಚ್ಛಂದ ಗಾಳಿಗೆ ಮೈಯೊಡ್ಡಿ ನಿಂತನು ಅಮಾರ್ತ್ಯ. ಹುಟ್ಟಿದಾಗಿನಿಂದ ಹಳ್ಳಿಯನ್ನು ನೇರವಾಗಿ ನೋಡಿದ್ದೇ ಇಲ್ಲ ಅಮಾರ್ತ್ಯ. ದನಕರುಗಳನ್ನು ಕಾಡಿಗೆ ಹೊಡೆಯುತ್ತಿರುವ ಗಂಡಸರು, ಕೆರೆಯ ದಡದಲ್ಲಿ ಬಟ್ಟೆ ಜಾಲಿಸುತ್ತಿರುವ ಹೆಂಗಸರು, ಬೆನ್ನಿಗೆ ಬ್ಯಾಗೇರಿಸಿಕೊಂಡು ಶಾಲೆಗೆ ಹೊರಟಿರುವ ಮಕ್ಕಳು ಎಲ್ಲವನ್ನೂ ಸೋಜಿಗದಂತೆ ಕಾಣುತ್ತಿದ್ದುಬಿಟ್ಟ ಅಮಾರ್ತ್ಯ. ದೂರದಲ್ಲಿ ತನ್ನತ್ತಲೇ ಬರುತ್ತಿರುವ ಎಮ್ಮೆಗಳ ದಂಡನ್ನು ಕಂಡು ಗಾಬರಿಯಾಯಿತು ಅವನಿಗೆ. ಗಗನ್, ಅವೆಲ್ಲ ಈ ಕಡೆನೇ ಬರುತ್ತಿವೆ, ಏನು ಮಾಡೋದು? ಕಕ್ಕಾಬಿಕ್ಕಿಯಾಗಿ ಕೇಳಿದವನನ್ನು ಕಂಡು ನಗು ಉಕ್ಕಿತು ಗಗನ್ಗೆ. ಅವೆಲ್ಲ ಸಾಧು ಪ್ರಾಣಿಗಳು ಸರ್, ಏನೂ ಮಾಡೋದಿಲ್ಲ. ನೋಡಿ ಅದರ ಯಜಮಾನ ಹಿಂದೆಯೇ ಇದ್ದಾನೆ. ಸೈಡಲ್ಲಿ ಜಾಗ ಇದೆ ಅಲ್ಲ, ಹೋಗ್ತಾವೆ ಬಿಡಿ ಎಂದನು. ಕೆಲ ಹೊತ್ತು ಹಾಗೆಯೇ ನಿಂತಿದ್ದವ ಎಮ್ಮೆಗಳ ಗುಂಪು ಹತ್ತಿರವಾಗುತ್ತಲೇ ಕಾರೊಳಗೆ ಹತ್ತಿ ಕುಳಿತುಬಿಟ್ಟ. ಎಲ್ಲವೂ ಅವನನ್ನು ದಾಟಿ ಸರಿದು ಹೋಗುವವರೆಗೂ ಕೆಳಗಿಳಿಯಲಿಲ್ಲ. ಆದರೆ ಗಗನ್ ಕೈಕಟ್ಟಿ ಕಾರಿಗೆ ಒರಗಿ ಎಲ್ಲವನ್ನೂ ಕಾಣುತ್ತಾ ನಿಂತಿದ್ದ. ಅವನು ಹಳ್ಳಿಯಲ್ಲೇ ಹುಟ್ಟಿ ಬೆಳೆದವನು, ಅವನಿಗೆ ಇದೆಲ್ಲ ಹೊಸದಲ್ಲ. ನಂತರ ಕೆಳಗಿಳಿದವ, ಗಗನ್, ನಾನು ಶಿಶಿರಾನ ನೋಡ್ಬೇಕು, ಅವಳ ಮನೆ ಹೇಗೆ ಹುಡುಕುವುದು ಎಂದನು. ಯಾರನ್ನಾದರೂ ಕೇಳೋಣ ಸರ್. ಹೌದು, ಆದರೆ ಬೇಗ ನಾನ್. ಅವನ ಮಾತುಗಳು ಅರ್ಧಕ್ಕೆ ನಿಂತವು. ಅವನು ಕಾಣಲು ಕಾತರಿಸುತ್ತಿದ್ದವಳು ಅವನ ಕಣ್ಣೆದುರೇ. ಆದರೆ ಇಂದು ಲಂಗ ದಾವಣಿಯಲ್ಲಿ. ನೇರಳೆ ಬಣ್ಣದ ರೇಷ್ಮೆ ಲಂಗಕ್ಕೆ ತಿಳಿ ಗುಲಾಬಿ ಬಣ್ಣದ ದಾವಣಿ ತೊಟ್ಟಿದ್ದಳು. ಅವಳನ್ನು ಆ ರೂಪದಲ್ಲಿ ಕಾಣುತ್ತಿರುವುದು ಇದೇ ಮೊದಲು. ಗದ್ದೆಗಿಳಿದಿದ್ದ ಗೋಪಿಯನ್ನು ಕಷ್ಟದಿಂದ ಹಿಡಿದು ಮೇಲೆ ಬಂದಿದ್ದಳು ಹುಡುಗಿ. ತನ್ನ ಮೈಗೆ ಕೆಸರಂಟಿದ್ದರೂ ಕುರಿಮರಿಯ ಮೂತಿಗೆ ಮೆತ್ತಿದ್ದ ಕೆಸರನ್ನು ಒರೆಸುತ್ತಿದ್ದಾಳೆ ಮುದ್ದು ಹುಡುಗಿ. ಯಾಕೆ ಇಳಿದೆ ನೀನು ಗದ್ದೆಗೆ, ನೋಡು ನಿನ್ನ ಮೈಯೆಲ್ಲ ಹೇಗೆ ಕೆಸರಾಯಿತು ಎಂದು ಅದರ ಮೈ ತಡವಿದಳು. ಅವಳ ಗಮನವಿನ್ನೂ ಅವನತ್ತ ಹರಿದಿಲ್ಲ. ಅವನು ಕಣ್ಮಿಟುಕಿಸದೆ ಅವಳನ್ನು ನೋಡುತ್ತಾ ನಿಂತಿದ್ದಾನೆ. ಶಿಶಿರಾ? ಅವಳ ಕಿವಿಗೆ ತಂಪೆರುವ ದನಿ ಕೇಳಿದಾಗ ತಲೆಯೆತ್ತಿ ನೋಡಿದವಳು ಕಣ್ಕಣ್ ಬಿಡುತ್ತಾ ನಿಂತು ಬಿಟ್ಟಳು ಶಿಶಿರಾ. ಅವಳ ಕಣ್ಣೆದುರೇ ಇದ್ದಾನೆ ಅಮಾರ್ತ್ಯ. ಆದರೆ ನಂಬಲಾಗುತ್ತಿಲ್ಲ. ಕನಸೆಂಬ ಭಾಸ ಹುಡುಗಿಗೆ. ಅವಳ ಹಿಡಿತ ಸಡಿಲಾಗುತ್ತಲೇ ಕೆಳಗಿಳಿದು ಓಡಿದ ಗೋಪಿ. ಅಮಾರ್ತ್ಯ? ತಡೆ ತಡೆದು ಹೊರಬಂದ ಸ್ವರ ಗದ್ಗದಿತವಾಗಿತ್ತು. ಕಣ್ಣಲ್ಲಿ ನೀರ್ದುಂಬಿತ್ತು. ಅವನ ಸ್ಥಿತಿಯೂ ಅದಕ್ಕೆ ಹೊರತೇನಲ್ಲ. ಶಿಶಿರಾ? ಮರು ಯೋಚಿಸದೆ ಅವಳನ್ನು ಬಿಗಿದಪ್ಪಿಬಿಟ್ಟ ಅಮಾರ್ತ್ಯ. ಅವಳನ್ನು ಕಾಣದೆ ಕಂಗಾಲಾಗಿದ್ದ ಮನಸ್ಸಿಗೆ ನೆಮ್ಮದಿ ಎನಿಸಿತು. ಅದೇಕೋ ಬಿಕ್ಕಿ ಬಿಕ್ಕಿ ಅಳತೊಡಗಿಬಿಟ್ಟಳು ಹುಡುಗಿ. ಏನಾಯ್ತು ಶಿಶಿರಾ, ಯಾಕೆ ಅಳ್ತಿದ್ದೀಯಾ ಎಂದನು. ಮೊದಲು ನನ್ನಿಂದ ದೂರ ಸರಿ, ನಿನ್ನ ಬಟ್ಟೆಗೂ ಕೆಸರಾಗುತ್ತೆ ಅಮಾರ್ತ್ಯ. ಅಯ್ಯೋ ಹುಚ್ಚು ಹುಡುಗಿ, ನಿನಗೋಸ್ಕರ ಅಷ್ಟು ದೂರದಿಂದ ಬಂದಿದ್ದೀನಿ, ನಿನಗೆ ಕೆಸರಿನ ಚಿಂತೆಯೇನು? ಅವಳನ್ನು ಮತ್ತಷ್ಟು ಎದೆಗೊತ್ತಿಕೊಂಡು ಅವಳ ನೆತ್ತಿಗೆ ಪ್ರೇಮದಿಂದ ಚುಂಬಿಸಿದನು. ಅಮಾರ್ತ್ಯ, ನನಗೆ ಉಸಿರುಗಟ್ಟುತ್ತಿದೆ ಎಂದಳು. ಮೆಲ್ಲಗೆ ಅವಳನ್ನು ಸರಿಸಿದನು ಅಮಾರ್ತ್ಯ. ಕಳೆಗುಂದಿದ್ದ ಅವಳ ಮೊಗವನ್ನು ಕಂಡು ಅವನ ಹೃದಯ ಹಿಂಡಿದಂತಾಯಿತು.
ಯಾಕೆ ಶಿಶಿರ ಹೀಗಾಗಿದ್ದೀಯಾ? ನಿನ್ನ ಅಪ್ಪ ಅಮ್ಮ ಏನಾದ್ರೂ ಹೊಡೆದ್ರಾ? ಏನಾದ್ರೂ ಅಂದ್ರಾ? ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಕೇಳಿದನು. ಹೌದು ಅಮರ್ತ್ಯ, ಅಪ್ಪ ತುಂಬ ಬೈದ್ರು. ಅವರ ಪ್ರಕಾರ ನಮ್ಮಿಬ್ಬರಿಗೂ ಕೆಟ್ಟ ಸಂಬಂಧವಿದೆಯಂತೆ. ನಾನು ದುಡ್ಡಿಗೋಸ್ಕರ ನಿನ್ನ ಹಿಂದೆ ಬಿದ್ದಿದ್ದೀನಂತೆ. ಅವರು ನಂಗೆ ಮದುವೆ ಮಾಡ್ಬೇಕು ಅಂತಿದ್ದಾರೆ ಅಮರ್ತ್ಯ, ನನಗೆ ಇಷ್ಟ ಇಲ್ಲ ಎಂದು ಕಣ್ಣೀರಾದಳು ಹುಡುಗಿ. ಅಷ್ಟರಲ್ಲಿ ಯಾರೋ ಅವಳ ತೋಳು ಹಿಡಿದು ಅವನಿಂದ ದೂರ ಎಳೆದುಕೊಂಡಿದ್ದರು. ಮುಂದುವರೆಯುವುದು.